ಗಬ್ಬೆದ್ದು ನಾರುತಿಹುದು ಜಮಖಂಡಿ ಬಸ್ ನಿಲ್ದಾಣ. ಕಣ್ಮುಚ್ಚಿ ಕುಳಿತ ಜಮಖಂಡಿ ಬಸ್ ನಿಲ್ದಾಣದ ಡಿಪೋ ಮ್ಯಾನೇಜರ್. ಗಬ್ಬು ನಾರುತ್ತಿರುವ ಸಿಂಗಾಪುರ್ ಮಾದರಿಯ ಜಮಖಂಡಿ ಬಸ್ ನಿಲ್ದಾಣ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸಿಂಗಾಪುರ್ ಮಾದರಿಯ ಬಸ್ ನಿಲ್ದಾಣದಲ್ಲೇ ಜನ ಕುಳಿತುಕೊಳ್ಳಲು ಹಿಂದೇಟು ಆಗ್ತಿರುವುದು ಪ್ರಯಾಣಿಕರು ಯಾಕೆ ಅಂತೀರಾ?
ಬದಲಾವಣೆ ಆಗುವ ಸಾಧ್ಯತೆ ಇರುತ್ತದೆ. ಎಚ್ಚರ ವಹಿಸಿ. ಶುದ್ಧ ತುಪ್ಪದಿಂದ ತಯಾರಾಗಿದೆ ಜನತಾ ಕರ್ಪೂರ.
ಕುಳಿತರೆ ಇಂತಹ ಸುವಾಸನೆ, ಆಹಾ, ಕಸದ ವಾಸನೆ ಒಂದೇ ಅಲ್ಲ, ಮಲಮೂತ್ರದ ವಾಸನೆ ಇಷ್ಟೇನಾ? ಗುಹಿ ಅನ್ನುವ ಸೊಳ್ಳೆಗಳು ನಾದ ಅವುಗಳ ಕಾಟ ಈಗ ಬರೀ ಅದಷ್ಟೇ ಅಲ್ಲ, ದೂರಿನ ಊರಿಂದ ಬಂದ ಪ್ರಯಾಣಿಕರಿಗೆ ಹಾಗೂ ಹಳ್ಳಿಯಿಂದ ಬಂದ ಜನತೆಗೆ ಫ್ರೀಯಾಗಿ ಬಿಟ್ಟಿ ಭಾಗ್ಯ ಕೂಡ ಸಿಗುತ್ತೆ. ಯಾವ ಭಾಗ್ಯ ಅಂತೀರಾ? ಈ ನಮ್ಮ ಸಿಂಗಾಪುರ್ ಮಾದರಿಯ ಜಮಖಂಡಿ ಬಸ್ ನಿಲ್ದಾಣದಲ್ಲಿ ಅಂದರೆ ಸೊಳ್ಳೆಗಳ ಭಾಗ್ಯ. ಡೆಂಗ್ಯೂ ಜ್ವರದ ಭಾಗ್ಯ, ಕುಳಿತರೆ ಕುರ್ಚಿ ಕೆಳಗೆ ಕಸದ ಭಾಗ್ಯ, ಮತ್ತೆ ಇನ್ನು ಏನೇನೋ ಭಾಗ್ಯಗಳು ಇಲ್ಲಿ ಜಮಖಂಡಿಯ ಸಿಂಗಾಪುರ್ ಮಲೇಷ್ಯಾ ಮಾದರಿ ಬಸ್ ನಿಲ್ದಾಣದಲ್ಲಿ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಸದ ತಾಣವಾಗಿ ಪರಿವರ್ತನೆಗೊಂಡಿದೆ. ನಿಲ್ದಾಣದಲ್ಲಿ ಮೂತ್ರ ವಿಸರ್ಜನೆಗೆ ಮೂತ್ರಾಲಯಗಳು ಇದ್ರೂ ಕೂಡ ಸ್ವಚ್ಛತೆ ಕೊರತೆಯಿಂದ ಪರದಾಡ್ತಿರುವ ಪ್ರಯಾಣಿಕರು ನಿಲ್ದಾಣದಲ್ಲಿ ಗೋಳಾಡುವಂತಹ ಪರಿಸ್ಥಿತಿ ಜನತೆಗೆ ಎದುರಾಗಿದೆ.
ಬದಲಾವಣೆ ಆಗುವ ಸಾಧ್ಯತೆ ಇರುತ್ತದೆ. ಎಚ್ಚರ ವಹಿಸಿ.
ಈ ಬಸ್ ನಿಲ್ದಾಣದಲ್ಲಿ ಎಲ್ಲಿ ನೋಡಿದರೂ ಅಲ್ಲಿ ಕಸದ ರಾಶಿ ಕಾಣ್ತಿದೆ. ಹೆಸರಿಗೆ ಮಾತ್ರ ಸಿಂಗಾಪುರ್ ಮಾದರಿಯ ಬಸ್ ನಿಲ್ದಾಣ ಅಷ್ಟೇ ಅಲ್ಲ, ಘಮ್ ಅಂತ ವಾಸನೆ ಬರ್ತಿರುವಾಗ ಅಲ್ಲಿ ಹೇಗೆ ಕೂಡುವುದು? ಎಷ್ಟೇ ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಟ್ಟಿಸಿದ ಬಸ್ ನಿಲ್ದಾಣದಲ್ಲಿ ಸ್ವಚ್ಛತೆ ಇಲ್ಲದೆ ಇದ್ದಲ್ಲಿ, ಕಸ ಗೂಡಿಸದೆ ಇದ್ದಲ್ಲಿ ಅಲ್ಲಿ ಕೂಡುವುದಾದರೂ ಹೇಗೆ? ಎಂತಹ ಸಿಂಗಾಪುರ್ ಮಲೇಷ್ಯಾ ಮಾದರಿ ಬಸ್ ನಿಲ್ದಾಣ ಇದ್ದರೇನು ಪ್ರಯೋಜನ ಅಂತ ಕೇಳ್ತಿರುವ ಪ್ರಯಾಣಿಕರು.
ಅವ್ಯವಸ್ಥೆಯ ಆಗರವಾದ ಜಮಖಂಡಿ KSRTC bus ನಿಲ್ದಾಣ. ಇಲ್ಲಿ ಏನೇನ್ ತೊಂದ್ರೆ ಐತಪ್ಪ ಅಂದ್ರ, ಇಲ್ಲಿ ರೆಸ್ಟಿಗೆ ಹೋಗೋದು, ಲೇಡೀಸ್ ರೆಸ್ಟಿಗೆ ಹೋಗೋದು ಅಲ್ಲಿ 5 ರೂಪಾಯಿ 10 ರೂಪಾಯಿ ರೊಕ್ಕ ತಗೋತಾರ್ರಿ. ಹಿಂಗಾಗಿ ಅವರು ಎಲ್ಲ ಹೊರಗೆ ಹೋಗ್ತಾರು. ಹಿಂಗಾಗಿ ಅದು ಅವ್ಯವಸ್ಥೆ ಆಗೈತಿ. ಮತ್ತ ಸಿಕ್ಕಾಪಟ್ಟಿ ಇಲ್ಲಿ ಹೊರಗ ಏನ್ ಮಾಡ್ತಾರೋ, ಟಾಯ್ಲೆಟ್ ಒಳಗಿದ್ರು ಜನ ಲೇಡೀಸ್ ಆಗಲಿ ಬಾಯ್ಸ್ ಆಗಲಿ ಎಲ್ಲ ಹೊರಗ ಮಾಡೋದ್ರಿಂದ ಇಲ್ಲೆಲ್ಲ ವ್ಯವಸ್ಥೆ ಕೆಟ್ಟದಾಗೈತಿ. ಮತ್ತ ಇನ್ನೊಂದ್ ಹೇಳ್ಬೇಕಂದ್ರ ರೀ, ಇಲ್ಲಿ ವ್ಯವಸ್ಥೆ ಆಲ್ಮೋಸ್ಟ್ ಅದ ಒಂದೇಕ್ ಮಾಡೋದು ಅದೆಲ್ಲ ಎಲ್ಲ ರೊಕ್ಕ KSRTC ಒಳಗ ಗಲೀಜ್ ಆಗೋದ್ರಿಂದ ಆದಷ್ಟು ರೋಗ ರುಜಿನಗಳು ಹೆಚ್ಚು ಬರ್ತಾವು. ಇಲ್ಲಿ ಸೊಳ್ಳೆ ಕಾಟಗಳು ಹೆಚ್ಚಾಗಿರೋದ್ರಿಂದ ಜನರಿಗೆ ತೊಂದರೆ ಆಕೈತಿ. ಅದಕ್ಕಾಗಿ ಈ ವ್ಯವಸ್ಥೆಯನ್ನೆಲ್ಲ ಇಲ್ಲಿ KSRTC ಸಿಬ್ಬಂದಿಯ ಅಧಿಕಾರಿ ಬಂದು ಇದನ್ನ ಎಲ್ಲ ಸ್ವಚ್ಛಗೊಳಿಸ್ಬೇಕಂತ ನಾವು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೋತೀವಿ.
ವರದಿ ಭರತೇಶ್ ಮಾರುತಿ ಪಾನಕನವರ್, ಜಮಖಂಡಿ.